ಯಾಕೋ ಪರಿಶಿಷ್ಟರ ಜಯಂತಿಗಳಲ್ಲಿ ಇಲ್ಲಿನ ಶಾಸಕರಾಗಿರ್ಬೋದು ಮತ್ತು ಸಚಿವರು ಗೈರು ಹಾಜರಿ ನಮ್ಗೆ ಎದ್ದು ಕಾಣ್ತಾ ಇದೆ. ನಮಗೊಂದ್ಸಲ ಬೇಸರ ಆಗುತ್ತೆ ಅದೊಂದು. ಯಾಕೆ ಅಂತ ಹೇಳಿದ್ರೆ ಸಮಾಜದಲ್ಲಿ ನಾವು ಒಬ್ಬ ಮನುಷ್ಯರೇ.
ನಮ್ಮ ಮುಖಂಡರವರು ಅವರು ಚನ್ನಪಟ್ಟಣ ಚುನಾವಣೆಯಲ್ಲಿ ನಾವೆಲ್ಲ ಇರಬೇಕಾಗಿತ್ತಲ್ಲ ಬ್ರದರ್, ಅದಕ್ಕೆ ಬರೋಕ್ಕಾಗಲಿಲ್ಲ. ಬಟ್ ಪರವಾಗಿಲ್ಲ, ಅಟೆಂಡ್ ಆಗೋಣ ಎಲ್ಲ ಅದಕ್ಕೂ. ಈಗ ನೋಡಿ ಬೆಳಗ್ಗೆ ಇವತ್ತು ನಾಲ್ಕೂವರೆ ಐದು ಗಂಟೆಗೆ ಎದ್ದು ನಾಗಸಾನಹಳ್ಳಿ, ಸಿದ್ಗಾನಹಳ್ಳಿ, ಒಂಟೂರು ಜನರ ಕಷ್ಟ ಕೇಳ್ಕೊಂಡು ಅಲ್ಲಿ ನಾಲ್ಕೈದು ಜನಕ್ಕೆ ಲೋನ್ ಬಂದಿಲ್ಲ ಅಂದರೆ ಬ್ಯಾಂಕಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಬ್ಯಾಂಕಲ್ಲಿ ಮಾ ಬಡವ್ರ ಕಷ್ಟ ಕೇಳ್ತಾ ಇದ್ದೀನಿ ಅಲ್ವಾ. ಈ ಯಾವುದೋ ಒಂದೊಂದಕ್ಕೆ ಬರೋಕ್ಕಾಗಲ್ಲ. ನಾನು ಈ ಲೀಡ್ರ್ಗಳನ್ನ ಕೈ ಕಾಲು ಹಿಡಿದು ಒಂದು ಐವತ್ತು ಜನನ ಸಾಕ್ಕೊಂಡು ಅವ್ರ ಹಿಂದೆ ಹೋಗೋ ಎಮ್ ಎಲ್ ಎ ಅಂತೂ ನಾನಲ್ಲ. ನಾನು ಜನರ ಪರವಾಗಿರೋ M L A, leader M L A ಅಂತೂ ಅಲ್ಲ. ಇಷ್ಟೇ. ನಾನು common man M L A. ನಾನು ಬಡವ್ರ ಹತ್ರ ಹೋಗ್ತೀನಿ. ಮೊದಲೆಲ್ಲ ಎಮ್ ಎಲ್ ಎಗಳಂದರೆ ఒక జడ్పీకంత ఇద్దరు ఎమ్ లీడర్లు వాళ్ళు చేయిస్తే నువ్వు వెళ్ళిపో ఇంటికంతే. ನಾನು ಅಂಥ ಎಮ್ ಎಲ್ ಎ ಅಂತೂ ಆಗಲ್ಲ. ನಾನು ಗೆದ್ದರು ಸೋತರು I don't care. I ನಾನು ಕಾಮನ್ ಮ್ಯಾನ್ ಹತ್ರಕ್ಕೆ ಹೋಗ್ತೀನಿ. ಇದೇನು ಬರೀ ಬರೋದು, ಒಂದು ಲೀಡ್ರ್ ಮನೇಲಿ ಕಾಫಿ ಕುಡ್ಕೊಂಡು ಹೋಗೋದು, ಆ ಲೀಡ್ರ್ యాభై వేలు ఓటు వేపిస్తాడు, లక్ష వేపిస్తాడు, ಆ ಲೀಡ್ರೆ ನಿಂತರೆ ಐನೂರು ಓಟ್ ಬೀಳಲ್ಲ. ಆ ಕಾಲ ಹೋಯ್ತು ಸರ್. ಕಾಮನ್ ಮ್ಯಾನಿಗೆ ನಾವು ಕನೆಕ್ಟ್ ಆಗಬೇಕು, ಅದು ನಾನು ಮಾಡ್ತಾಯಿದ್ದೀನಿ.